ಸತ್ತು ಕಚ್ಚನ, ಸುಳ್ಳಿಗೆ 1000 ಜನ, ಸೋಂಬೇರಿಗಳಿಗೆ ಆಯುಸ್ ಜಾಸ್ತಿ, ಒಳ್ಳರಿ ಸಾವು ಜಾಸ್ತಿ.
ನೀನು ಅಲ್ಲೇ ಕುರಿಸ, ನೀನು ಜಮೀನು ತಲೆ ಕುರಿಸು.
ಕಷ್ಟ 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 ಜೀವನ ಮಾಡೋದು ಕಷ್ಟ. ಕೂರಿಸ್ಕೊಳಕ್ಕೂ 1,000 ರೂಪಾಯಿ.
ಹ್ಞೂ.
ಇಲ್ಲಿ ಅಂಗಡಿ ಜನಿರಂಗ ಅವ್ರೆ, ನೋಡೋಣ.
ಹ್ಞೂ, ಯಾರ?
ಅಣ್ಣ
ಹ್ಞೂ, ಹೇಳಪ್ಪ.
ಅಣ್ಣ, ಓ ಎಲ್ಲಾರ ಕೈಲೂ ಮೊಬೈಲ್ ಆಗಿ ಹೋಯ್ತು ಕಣ್ರಪ್ಪ ಪ್ರಪಂಚ.
ಕೇಳ್ತೈತಿ, ಹೇಳಪ್ಪ.
ಕೆಲ್ಸಕ್ಕೆ ಬರ್ತೀರಣ್ಣ?
ಹಾಂ, ಬರ್ತೀವಿ, ಹೇಳಪ್ಪ.
ಏನ್ ತಗೋತೀರಿ?
1000 ರೂಪಾಯಿ ತಗೋತಿದ್ವಿ ಈಗ.
ಏನಕ್ಕೆ ಅಲ್ಲಿಗೆ?
ಏನು ಕೆಲಸ ಮಾಡಿಸ್ತಿ ಅದು?
ಏನ್ ಕೆಲಸ ಮಾಡಿದ್ರು 1,000 ರೂಪಾಯಿ? ಗುದ್ಲಿ ಕೆಲಸ ಅಲ್ಲಿ ಏನಾರ ಅಲ್ಲಿ ಕಷ್ಟ ಕಷ್ಟ ಇದೆ.
1000 ಯಾವುದಾದ್ರೆ 1000 ರೂಪಾಯಿ.
ನೀವು ಬರ್ತೀರಣ್ಣ, ಒಂದು 70 ಕೆಲಸ ಐತೆ, ಜಾಸ್ತಿ ಕೆಲಸ ಇಲ್ಲ.
ನೀನು ಒಪ್ಪತ್ತರ ಕರ್ಕ, ಸಂಜೆಲ್ಲಾರ ಕರ್ಕ.
ಹಾ,
ಒಟ್ಟಿನ ಒಪ್ಪತ್ತು ಕರ್ಕೊಂಡ್ರು ಅಷ್ಟೇ, ಸಂಜೆ ಕರ್ಕೊಂಡ್ರು ಅಷ್ಟೇ, 1000.
1000.
1,000 ರೂಪಾಯಿ.
ಹ್ಞೂ.
ಹಾಂ,
ಅಯ್ಯೋ ಕಷ್ಟ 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 ಜೀವನ ಮಾಡೋದು ಕಷ್ಟ.
ನೀನು ಅಲ್ಲೇ ಕುರಿಸ, ನೀನು ಜಮೀನು ತಲೆ ಕುರಿಸು.
ವರ್ಷ
ಕೂರಿಸ್ಕೊಳಕ್ಕೂ 1,000 ರೂಪಾಯಿ.
ಹ್ಞೂ.
ಹಾಂ, ನಿಂತ್ಕೊಳ್ಳೋದು
ನಿಂತ್ಕೊಳ್ಳೋದಾದ್ರೆ
ನೀನು ಏನಾರ ಮಾಡಿಸ್ಕೊ, ಸಂಜೆ
ಅಷ್ಟೇ.
ಕರ್ಕೊಂಡು ಮಲಗಿಸಿದ್ರು 1,000 ರೂಪಾಯಿ, ಕೂರಿಸಿದ್ರು 1,000 ರೂಪಾಯಿ, ನಿಲ್ಸಿದ್ರು 1,000 ರೂಪಾಯಿ.
1000 ರೂಪಾಯಿ.
ಇದೆಲ್ಲ ಏನೋ ಮಾಡೋಕ್ಕಾಗಲ್ಲ
ಒಪ್ಪತ್ತಿನ ಕೆಲ್ಸಕ್ಕೆ ಬರೋಕ್ಕಲ್ಲ.
ಅಣ್ಣ. ಕೆಲ್ಸಕ್ಕೆ ಬರ್ತೀರಣ್ಣ?
ಅಣ್ಣ ಬರ್ತೀನಿ, 1,000 ಬೇಕು.
1,000 1,000 ಯಾಕಣ್ಣ?
1,000 ರೂಪಾಯಿ ಯಾಕೆಂದರೆ ಈಗೆಲ್ಲ ಪೋಲಿ ಬಿದ್ದು ಸೋಂಬೇರಿ ಬಿದ್ದು ಚೆಂಗ್ಳು ಬಿದ್ದಾರೆ, ಕೆಲಸಕ್ಕಾದ್ರೆ ಯಾರು ಬರೋದಿಲ್ಲ. ಕೆಲವರು ಈಗ 500,000 ಇಸ್ಕೋಯ್ತಾರೆ, ಕದ್ದೋಯ್ತಾರೆ, ಕೆಲಸಕ್ಕೆ ಬರೋದಿಲ್ಲ. ಯಾಕೆಂದರೆ ಎಲ್ಲ ಮಿಷಿನ್ ಬಂದಾಗ್ಯವೆ, ಮನುಷ್ಯರು ಮಾಡೋ ಕೆಲಸ ಎಲ್ಲ ಕಮ್ಮಿ. ಭತ್ತ ಬಡಿಯೋದು ಮಿಷಿನು, ಕಬ್ಬು ಕಡಿಯೋದು ಮಿಷಿನು, ರಾಗಿ ಬಡಿಯೋದು ಮಿಷಿನು, ಅದರಲ್ಲೂ ಬಸ್ ಫ್ರೀ, ಕರೆಂಟ್ ಫ್ರೀ, ಅಕ್ಕಿ ಫ್ರೀ, ಹೆಂಗಸಿಗೆ 2,000, ಹುಡ್ರಿಗೆ 3,000. ಸಿದ್ದರಾಮಯ್ಯ ಅನ್ನ ಬೆಳೆಸಲ್ ಮನ್ನ, ಇಂದಿರಾ ಗಾಂಧಿ ಊಟ, ಮನೆ ಕಡೆ ಕೋಟ, ಬಡ್ಡಿ ಕೊಟ್ರೆ ಸತ್ತೋದ್ರು, ತಿಂದಣ ಚಿಂದಿ ಆದರು. ಬೀದಿ ಬದಿ ವ್ಯಾಪಾರ ಮಾಡೋಕೆ 10,000, ಇಂಟರ್ ಕ್ಯಾಸ್ಟ್ ಹೋದವ್ರಿಗೆ 3 ಲಕ್ಷ, ಕರೆಂಟ್ ಹೊಡ್ ಸತ್ತವ್ರಿಗೆ 5 ಲಕ್ಷ, ಆಸಿಡ್ ಹೋದವ್ರಿಗೆ 3 ಲಕ್ಷ, ಮರದಿಂದ ಬಿದ್ದವ್ರಿಗೆ 3 ಲಕ್ಷ, ಕಟ್ಟಡದಿಂದ ಬಿಸೋದವ್ರು 5 ಲಕ್ಷ, ಹಾವು ಕಡ್ಸೋದವ್ರು 5 ಲಕ್ಷ, ಚಿರತೆ ಕಡ್ಸೋದವ್ರು 5 ಲಕ್ಷ, ದನ ಕೈ ಅಂತಲ್ಲ 50,000 ವಾಟ್ಸಪ್ ಮೊಬೈಲು. 1ನೇ ಕ್ಲಾಸಿಂದ 10ನೇ ಕ್ಲಾಸ್ ಗಂಟ ಮಾಸ್ಟರ್ಗಳಿಗೆ ಮಕ್ಕಳಿಗೆ ಅಡುಗೆ ಮಾಡೋರಿಗೆ ಬಿಸಿ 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 ಊಟ, ರೈತರಿಗೆ ಬಡ್ಡಿಲು ಸಾಲ, ಕೃಷಿ ಆಫೀಸಲ್ಲಿ ಬೇಕಾದ ಸಬ್ಸಿಡಿ, 65 ವರ್ಷ ಆದ್ರೆ ಫ್ರೀ ಪಾಸು ತಿಂಗಳಿಗೆ 3,000. ಈಗೆಲ್ಲ ಮಿಷಿನು ಕಂಪ್ಯೂಟರ್ ಕಾಲ. ಮಾತೆ ಎತ್ತಿದ್ರೆ ಶ್ರೀಶಕ್ತಿ ಸಂಘ ಸಾಲ, ಧರ್ಮಸ್ಥಳ ಸಂಘ ಸಾಲ, ATM, Paytm, Google, ಹುಟ್ಟ ಮಕ್ಕಳಿಗೂ ಮೊಬೈಲು, ಪಾರ್ಕಲ್ಲಿ 300 ಜನ, ಬಾರಲ್ಲಿ 500 ಜನ, ಡಾಬಾದಲ್ಲಿ 700 ಜನ, ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಜನ, ಸ್ಕೂಲು ಕಾಲೇಜಲ್ಲಿ ಲೆಕ್ಕಕ್ಕಿಲ್ಲದಷ್ಟು ಮೊಬೈಲು. ಮುದುಕರು ಮೋಟ್ರು ಹಳ್ಳಿಲಿ ಬಿಸಿಲು ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡ್ತಾವ್ರೆ. ಹುಡುಗರು ಹುಡುಗಿರು ಹುಟ್ಟ ಮಕ್ಳು ಹೆಂಗು ಸಹ ಮೊಬೈಲ್ ಸೇವಿಕೆ ಮಾಡ್ತಾವ್ರೆ. ನೋಟ್ ಕೊಟ್ಟರ್ಗೆ ಓಟು, ಪ್ರಜಾಪ್ರಭುತ್ವಕ್ಕೆ ಏಟು. ಒಂದು ಸರ್ಕಾರ ತರಲ್ಲ, ಕೆಲಸ ಮಾಡಕ್ ಬಿಡಲ್ಲ. ಹಿಂದೂ ಕಾಲದಲ್ಲಿ ಧರ್ಮ ಸತ್ಯ ಇತ್ತು, ಈಗಿನ ಕಾಲ ಸುಳ್ಳಿನ ಕಾಲ. ಸತ್ಯಕ್ಕೆ 10 ಜನ, ಸುಳ್ಳಿಗೆ 1000 ಜನ, ಸೋಂಬೇರಿಗಳಿಗೆ ಆಯುಸ್ ಜಾಸ್ತಿ, ಒಳ್ಳರಿ ಸಾವು ಜಾಸ್ತಿ. ಸಿಹಿ ಮಾಡಿರೋ 11 ಜನ, ಕನ್ನಡ ಮಾಡಿರೋ 9,000 ಜನ. ಹುಟ್ಟೋ ಬೆತ್ತಲೆ, ಸಾಯುವ ಕತ್ಲೆ, ರೈತರು ಬೆಳೆದಾಗ ಅರ್ಧ, ಮಾರೋರ್ಗೆ ಅರ್ಧ, ಡಾಕ್ಟ್ರುಗಳಿಗೆ ರೋಗಿನೇ ಆಸ್ತಿ, ಲಾಯರ್ಗಳಿಗೆ ಸುಳ್ಳೆ ಜಾಸ್ತಿ, ಬಿಸ್ನೆಸ್ ಮಾಡೋಕೆ ಡಾಕ್ಟ್ರೇ ಆಸ್ತಿ, ಕುಡುಕ್ರಿಗೆ ಬಾರೇ ಆಸ್ತಿ, ರೈತ್ರಿಗೆ ಜಮೀನೇ ಆಸ್ತಿ, ಭೂಮಿಗೆ ನೀರೇ ಆಸ್ತಿ, ಹುಡ್ಗಂಗೆ ಹುಡುಗಿನೇ ಆಸ್ತಿ, ಹುಡ್ಗಿ ಹುಡುಗನೇ ಆಸ್ತಿ, ಇವರಿಬ್ಬರೊಳಗೆ ಮಕ್ಕಳೇ ಆಸ್ತಿ, ಸಾಲ ಸಾವ್ಕಾರಂದು, ಜೀವ ಭಗವಂತಂದು. ಬೆಂಗಳೂರಿಂದ ಬಂದಲ್ಲಿ ನೇಗಿಲು ನೊಗ ಹಿಡಿತಾವ್ರೆ. ಆಗ್ಲೂ ಬೆಂಗಳೂರು ಆಗ್ಬೇಕಂದ್ರೆ 10 ವರ್ಷ ಬೇಕು. ಇದ್ದಾಗ ಜಾಲಿ, ಸತ್ತಾಗ ಖಾಲಿ, ಊರ್ಗೊಂದು ಊಟ, ಮನ್ಗೊಂದು ಪೋಟ, ಅಷ್ಟೇ ಮನುಷ್ಯನ ಜೀವನ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಮಂಜ ಅಂತ, ಗುಂಜಾವು, ಹೊಳೆನರಸೀಪುರ ತಾಲೂಕು.
ಗಣೇಶಪುರ ತಾಲೂಕಲ್ಲ?
ಹ್ಞೂ, ಹೊಳೆನರಸೀಪುರದ.
ಹ್ಞೂ, ಭಾರಿ ಚೆನ್ನಾಗಿ ತಿಳ್ಕೊಂಡಿದ್ದೀರಿ.
ಚೆನ್ನಾಗಿ ಕಲ್ತವ್ರೆ ನೋಡ್ರಿ.